ಇದಕ್ಕೆ ಕಾರಣ ಏನು ಅಂತಂದ್ರೆ, ಕೃಷಿ ಇಲಾಖೆ ನಮ್ಮ ಮುಂಗಾರಿನಲ್ಲಿ ಆಗಿರುವಂತಹ ಬದಲಾವಣೆ, ವಾತಾವರಣ ಇವೆಲ್ಲವನ್ನು ನೋಡಿ, ಬಿತ್ತನೆ ಎಷ್ಟಾಗಿದೆ ನೋಡಿ, ಪೂರ್ವಭಾವಿಯಾಗಿ ತಯಾರಿ ಮಾಡ್ಕೋಬೇಕು, ಬಫರ್ ಸ್ಟಾಕ್ ಇಟ್ಕೋಬೇಕು. ಮತ್ತೆ ಕಳೆದ ವರ್ಷ ಎಷ್ಟು ನಾವು ಕೊಟ್ಟಿದ್ದೇವೋ ಅಷ್ಟೇ ಸಾಕಾಗತ್ತಾ ಅಥವಾ ಮಳೆ ಹೆಚ್ಚಾಗಿದ್ದರಿಂದ ಹೆಚ್ಚುವರಿ ಬೇಕಾ ರೈತರಿಗೆ ಅನ್ನೋದನ್ನ ಅವರು ಲೆಕ್ಕ ಹಾಕಿ ಆ ವ್ಯವಸ್ಥೆಗಳನ್ನು ಮಾಡಬೇಕು. ಅವ್ರಿಗೆ ಏನು ಒದಗಿಸಬೇಕು ಅಂತ ಒದಗಿಸಿದ ಮೇಲೆ ಅದನ್ನು ಹಂಚುವಂತ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲೆ ಇದೆ. ಕೇಂದ್ರ ಸರ್ಕಾರ ಎಷ್ಟರ ಮಟ್ಟಿಗೆ ಮಾಡ್ತಿದೆ ಅಂತಂದ್ರೆ, ಇವರು ಗೊಬ್ಬರವನ್ನ ಕೊಟ್ಟು, ರೈಲ್ವೆ ವ್ಯಾಗನ್ ಅನ್ನು ಕೊಟ್ಟು, ಆ ಯಾರ್ಡ್ವರೆಗೂ ಹತ್ತಿರದ ನಮ್ಮ ಯಾರ್ಡ್ವರೆಗೂ ಕೂಡ ಕೇಂದ್ರ ಸರ್ಕಾರನೇ ಕೊಡ್ತದೆ. ಆಮೇಲೆ ಅಲ್ಲಿಂದ ಅವರು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಅವ್ಯವಸ್ಥೆ ಆಗುತ್ತೆ, ಸಂಪೂರ್ಣವಾಗಿ ಅವ್ಯವಸ್ಥೆ ಆಗುತ್ತೆ. ಒಂದು, ಕೃಷಿ ಇಲಾಖೆ ತನ್ನ ಎಸ್ಟಿಮೇಷನ್ ಅನ್ನು ಮಾಡಲು, ಫ್ಯೂಚರ್ ಪ್ಲಾನಿಂಗ್ ಅನ್ನು ಮಾಡಲು ವಿಫಲ ಆಗಿದೆ.